ಮನಸ್ಸಲ್ಲಿ ತಪ್ಪನ್ನ ತಪ್ಪು ಅನ್ನೋದನ್ನ ನಾವು ಭಾರಿ ಬೇಗ ನಾವು ಹೇಳ್ತೀವಿ. ನಮ್ಗೆ ಅರ್ಥ ಆದ ತಕ್ಷಣ ತಪ್ಪಾಗಿದೆ, ಸಣ್ಣ ಪುಟ್ಟ ದೂಕೆಟ್ ಆಗಿದೆ. ಹಿಂದಿಂದನೂ ಕೂಡ ಪಾರ್ಟಿ ಆಫೀಸಲ್ಲಿ ಒಬ್ಬರೇ ಒಬ್ರು ಮಾತಾಡ್ಬೇಕಾದ್ರೆ ಒಂದು ಘರ್ಷಣೆ ಆಗೋದು ಸಹಜ. ಎಲ್ಲ ಪಾರ್ಟಿ ಆಫೀಸ್, ನಮ್ಮದು ಬಿ ಜೆ ಪಿ ಅಂತಲ್ಲ, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇಂಥವೆಲ್ಲ ತುಂಬ ಆಗಿದ್ದಾವೆ. ಆದ್ರೆ ಆ ವಿಚಾರ ತಗೊಂಡು, ವೈಯಕ್ತಿಕ ತಗೊಂಡು ಎಲ್ಲ ಒಂದು ಕಡೆ ನಮ್ಮನ್ನು ಮುಗಿಸ್ಬೇಕು ಅಂತ ಹೇಳಿ ವಾಮಾಚಾರ ಮಾಡೋಂಥ ಕೆಲಸನೂ ಥರ ಮಾಡಿದ್ರು. ನಾವು ಇವತ್ತು ಈ ಕೆಲಸ ಹೇಳ್ಬೇಕಾಗಿದೆ. ಯಾಕೆಂದ್ರೆ ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು ಏನು ಮಾಡ್ತಿದ್ದಾರೆ ಅಂತೇಳಿ. ನನಗೆ ನಾನೊಬ್ಬ ಅಷ್ಟು ದೂರದಲ್ಲಿ ನನ್ನ ಸಾಮಾನ್ಯ ಕಾರ್ಯಕರ್ತ, ನನ್ನ ಮೇಲೆ ಯಾಕಪ್ಪ ಟಾರ್ಗೆಟ್ ಯಾಕೆ ಅಂತೇಳಿ ವಿಷಯ ಇಲ್ಲ. ಇನ್ನು ಈ ಪಕ್ಷದೊಳಗಡೆ ವಿಷಯ ಯಾವುದೇ ಇಲ್ಲ. ಇನ್ನು ನನ್ನ ಬಿಟ್ಟರೆ ಅಲ್ಲಿ ಮುಗೀತು ಕತೆ. ಆದರೆ ಅವ್ರ ಮನೆಗೆ ಹೋಗೋಕ್ಕೊಂದು ಜಾಗ ಬೇಕೀಗ, ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ಒಂದು ವಿಷಯ ಬೇಕು ತಾನೆ. ಏನು ವಿಷಯ ಇದೆ? ನನ್ನ ಇಟ್ಕೊಂಡು ಈಗ ನಾನೆಲ್ಲ ಒಂದು ಕಡೆ ಹೋದೆ, ಓ ಪುಟ್ಟು ಅಲ್ಲಿದ್ದ, ನಾ ಎಲ್ಲೋ ಒಂದು ಕಡೆ ಮಾತಾಡ್ತಿದ್ದೆ, ಅವನೇನೋ ಮಾಡ್ತಿದ್ದಾನೆ ಅನ್ನೋ ಒಂದು ವಿಷಯನ ಇಟ್ಕೊಂಡು ದಯವಿಟ್ಟು ನನ್ನನ್ನು ಬಿಟ್ಬಿಡಿ. ನನ್ನ ನನ್ನ ಹಿಡ್ದಕ್ಕೆ ನಾನು ಬಿಡಿ. ನಾನು ಯಾಕೆ ಅಂದರೆ ನಾವು ತುಂಬ ಕಷ್ಟದಲ್ಲಿ ಬಂದಂಥವ್ರು, ನಾವೆಂದೂ ಕೂಡ ದಂಧೆ ಮಾಡಿ ಏನೋ ಮಾಡಿ ಮೇಲೆ ಬಂದಾರಲ್ಲ. ನಾವು ರೈತರ ಕುಟುಂಬದಲ್ಲಿ ಹೊರಟ ನಮ್ಗೆ ಏನಾಗಿದೆ ಅಂದರೆ ನಾವು ಅದೇ ಇದರಲ್ಲಿ ಬೆಳವಣಿಗೆ ಬಂದಂಥವ್ರು. ನಾವೇನೋ ದುಡ್ದೇನೋ ತಿಂತೀವಿ ಬಿಟ್ಟರೆ ಎಲ್ಲೋ ಒಂದು ಕಡೆ ಬ್ಲ್ಯಾಕ್ ಮೇಲ್ ಮಾಡಿ ಇನ್ನೊಂದು ಮಾಡಿ ನಾವು ತಿಂದು ಗೊತ್ತಿಲ್ಲ. ಅವರೆಲ್ಲ ದುಡ್ಡಿಗೆ ಇವನೇನೋ ಮಾರ್ಕಂಡನ ಅಂತ ಹೇಳ್ಯಾರೆ. ಅವ್ರಿಗೆ ದುಡ್ಡು ನೋಡಿರೋದು ಅವರೆಲ್ಲ ಹೆಂಗೆ ನೋಡಿದಾರೆ ಅಂದರೆ, ಎಲ್ಲೋ ಒಂದು ಕಡೆ ಒಂದು ಕೆರೆ ಮಾಡಿ ನಾಲ್ಕು ಬಿಲ್ ಮಾಡಿ ದುಡ್ಡು ನೋಡಿದ್ದಾರೆ, ಒಂದು ರೋಡ್ ಮಾಡಿ ನಾಲ್ಕು ಬಿಲ್ ಮಾಡಿ ಅವ್ರು ದುಡ್ಡು ನೋಡಿದ್ದಾರೆ. ನಾವು ಆ ಥರ ದುಡ್ಡು ನೋಡಿಲ್ಲ, ಪ್ರಾಮಾಣಿಕ ದುಡ್ಡು ನೋಡಿದ್ದು. ಅಂದರೆ ಕಷ್ಟಪಟ್ಟು ಅದ್ರ ದುಡ್ಡಿನ ಬೆಲೆ ಏನು ಅಂತ ನಮ್ಗೆ ಗೊತ್ತಿದೆ. ವರ್ಷಕ್ಕೊಂದು ಕಾರು ಕೂಡ ನಮ್ಗೆ ಚೇಂಜ್ ಮಾಡೋಂಥ ಕೆಲಸ ನಾವು ಮಾಡೋಕ್ಕೂ ಇಲ್ಲ. ಎಲ್ಲೋ ಐಷಾರಾಮಿ ಬಂಗ್ಲಿ ಕಟ್ಬೇಕಂತನೂ ನಮ್ಮ ತಲೆಯಲ್ಲಿಲ್ಲ. ನನ್ನನ್ನು ಯಾಕೆ ಇಷ್ಟು ಟಾರ್ಗೆಟ್ ಮಾಡ್ತಾರೆ ಪಕ್ಷದೊಳಗಡೆ? ಎಲ್ಲರೂ ಮಾಡ್ತಿಲ್ಲ. ಹಿರಿಯರು ಯಾವುದೇ ಕಾರಣಕ್ಕೂ ಪ್ರಾಮಾಣಿಕ ಹೇಳ್ತೇನೆ, ಹಿರಿಯರು ಯಾರೂ ಕೂಡ ನನ್ನನ್ನು ಮಾಡ್ತಿಲ್ಲ. ಎಲ್ಲೋ ಒಂದು ಕೆಲವೊಂದು ಎರಡು ಮೂರು ಜನ ಈ ಕೆಲಸನ ಮಾಡಿ ಅವ್ರ ತಲೆಗೆ ಹಾಕುವಂಥ ಕೆಲಸ ಮಾಡ್ತಿದ್ದಾರೆ. ಇಲ್ಲ, ಹಾಗಾಗಿ ನಾನು ಈ ವಿಚಾರವಾಗಿ ನಾನು ಮಾತಾಡಲೇಬೇಕಿತ್ತು. ಪ್ರೆಸ್ ನೋಟ್ ಕೊಟ್ಟಿದ್ರು, ಇವನ್ನೆಲ್ಲ ದುಡ್ಡು ತಗೊಂಡಿದ್ದಾನೆ, ಇನ್ನೊಂದು ಮಾಡಿದ್ದಾನೆ. ಅವ್ರು ಬೇಕಾದ್ರೆ ಪ್ರಮಾಣ ಮಾಡ್ತೀನಿ, ಅವ್ರು ಯಾವ್ದಾದ್ರು ದೇವಸ್ಥಾನಕ್ಕೆ ಬರಲಿ. ಕಮಲಾಕನು ಕೂಡ ನಾನು ಸುಮ್ಮನೆ ಮಾತಾಡ್ಯಾರ ಅನ್ನೋದ್ರೆ ಇಲ್ಲ, ಪ್ರಮಾಣ ಮಾಡಲಿ ಅವರು, ನಾನು ಪ್ರಮಾಣ ಮಾಡ್ತೀನಿ. ಇವ್ರು ಕರೆದು ಅವತ್ತು ಪ್ರಮಾಣ ಮಾಡಿಸಿದ್ರೆ ನಾನು ಅವತ್ತು ಬರ್ತಿದ್ದೆ. ನಾನು ಎಲ್ಲೂ ಸುಳ್ಳು, ನಾನು ಇದೆಲ್ಲ ನಾಮಕೋಸ್ತಿಗೆ ಮಾತಾಡಿದೆ, ಯಾವ ಥರ ಅಷ್ಟು ನೀಟಾಗಿ ಮಾತಾಡ್ತಿದ್ದಾರೆ ಅಂದರೆ ನಾಮಕೋಸ್ತಿಗೆ ಮಾತಾಡೋದಲ್ಲ, ನಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದರೆ ಇದರಲ್ಲಿ ಯಾರೋ ಒಂದು ಹಿನ್ನೆಲೆ ಕೈ ಇದೆ. ಕೈ ಇಲ್ದೇನೆ ಪಾಪ ಕಮಲಕ್ಕ ಆ ಥರ ಮಾತಾಡೋಕ್ಕೆ ಚಾನ್ಸೇ ಇಲ್ಲ. ಇವರೆಲ್ಲರೂ ಕೂತು ಎಲ್ಲೋ ಒಂದು ಕಡೆ ಸ್ಕೆಚ್ ಹಾಕಿ ಮಾಡಿರೋಂಥ ಕೆಲಸ ಇದು. ಅವ್ರು ಮಾತಾಡೋದೆಲ್ಲ ಸರಿ ಆಗುತ್ತೆ, ನಾವು ಮಾತಾಡಿದ ತಕ್ಷಣ ಸರಿ ಅಲ್ಲ. ಇದನ್ನೇ ದೊಡ್ಡ ಇವತ್ತೇನೋ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಂತ ದೊಡ್ಡದೇನೋ ಮಾಡ್ತಾರೆ. ಈಗ ನಾಳೆಯಿಂದ ಶುರು ಆಗ್ಬೋದು ಬಹುಶಃ. ವಿಷಯ ಇಲ್ಲ ಅಲ್ಲೀಗ ಮೂಡಿಗೆರೆ ಒಳಗಡೆ ಯಾವ ವಿಷಯನೂ ಇಲ್ಲ. ಈಗ ನನ್ನ ಒಬ್ಬ ನಂದೇ ಒಂದು ವಿಷಯ ಸ್ಟಾರ್ಟ್ ಆಗಿದೆ ಅಷ್ಟೇ. ಹಾಗೆ ದಯವಿಟ್ಟು ನನ್ನನ್ನು ಬಿಟ್ಬಿಡಿ. ನಾನು ಯಾವ ಥರದ್ದು ನಾನು ದೊಡ್ಡ ಜನನೂ ಅಲ್ಲ, ಕೋಟ್ಯಾಂತರ ರೂಪಾಯಿ ದುಡ್ಡು ಇಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಅಲ್ಪ ಸ್ವಲ್ಪ ಆಸ್ತಿ ಇರೋಂಥದ್ದು. ನೀವೆಲ್ಲದೂ ಸಂಪಾದನೆ ಮಾಡ್ಕೊಂಡ್ರೆ ನಿಮ್ಮನ್ನು ಸೇಫ್ಟಿ ಮಾಡ್ಕೊಳ್ಳಿ, ದಯವಿಟ್ಟು ನಾನು ಹೇಳ್ಕೊಂಡಿದ್ದೀನಿ. ಆದರೆ ಯಾಕೆಂದರೆ ಈ ವಿಚಾರ ತಗೊಬಂದು ನನ್ನನ್ನು ಎಳ್ಸಿ ನೀವೆಲ್ಲ ನನ್ನನ್ನು ರಾಬರಿ ಕೇಸ್ ಹಾಕ್ಸೋಂಥದ್ದು, ವಾಮಾಚಾರ ಮಾಡೋಂಥ ಕೆಲಸನ ದಯವಿಟ್ಟು ಮಾಡಬೇಡಿ. ನನ್ನ ಅಳತಕ್ಕೆ ನನ್ನನ್ನು ಬಿಡೋಂಥ ಕೆಲಸ ಮಾಡಿ. ನಾನು ಎಲ್ಲ ಭಗವಂತಗೆ ಬಿಟ್ಟಿದ್ದು. ನಾನು ಕೂಡ ಇಲ್ಲಿ ಗಣಪತಿ ದೇವಸ್ಥಾನ ಸಿಗುತ್ತೆ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ ಇದೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಇಲ್ಲಿರ್ತಕ್ಕಂಥ ಶನಿ ಶನಿವಾರ ದೇವಸ್ಥಾನ ಇದೆ. ನಾನು ಕೂಡ ದೈವಗಳನ್ನ ಆರಾಧನೆ ಕೂಡ ನಾನು ಮಾಡ್ತಾಯಿದ್ದೀನಿ. ಎಲ್ಲದೂ ಕೂಡ ಅವನಿಗೆ ಬಿಡ್ತೀನಿ. ನಾನು ಎಲ್ಲೂ ಕೂಡ ಯಾರು ಏನೂ ಮಾಡೋಕ್ಕೆ ಹೋಗಲ್ಲ.
ಎಲ್ಲದೂ ಕೂಡ ನನಗೆ ಏನಾರು ಇವತ್ತು ನಿಂತಿದ್ದೀವಿ ಅಂತಂದ್ರೆ ಅವುಗಳೇ ನನಗೆ ಒಂದೆಲ್ಲ ಒಂದು ಕಡೆ ಕಾವಲಾಗಿರೋಂಥದ್ದು. ಇವ್ರು ನನ್ನನ್ನು ಏನೂ ಮಾಡೋಕ್ಕಾಗಲ್ಲ, ಬೇರೆ ವಿಚಾರ ತಗೊಂಡು ಏನೂ ಮಾಡೋಕ್ಕಾಗಲ್ಲ. ಪಕ್ಷದಲ್ಲಿ ನಂಗೆ ಏನೂ ಬೇಡ. ಹುದ್ದೆಗೆ ನಾನು ಹೇಳಿದ್ನಲ್ಲ ಈಗಾಗಲೇ, ಟಿಪ್ಪು ಜಯಂತಿ ವಿಚಾರ ಇರ್ಬೋದು, ಅವೆಲ್ಲ ಜವಾಬ್ದಾರಿ ಇದ್ದಾಗ ಮಾಡ್ತದಲ್ಲ ನಾನು, ಇಲ್ದಾಗ ಮಾಡಿರೋಂಥ ಕೆಲಸ. ನಾವು ಜವಾಬ್ದಾರಿ ಕೊಟ್ಟ ತಕ್ಷಣ ನಾನು ಇರ್ತೀನಿ, ಜವಾಬ್ದಾರಿ ಕೊಡದ ಕೊಡಲಿಲ್ಲ ಅಂದ್ರೆ ಇರಲ್ಲ ಅನ್ನೋ ಕೆಲಸ ನಮ್ದಿಲ್ಲ. ನಮ್ಮ ಕೈಲಾದ ನಮ್ಮ ಸೊಸೈಟಿ ಎಲೆಕ್ಷನ್ ಇರ್ಬೋದು, ಗ್ರಾಮ ಪಂಚಾಯತಿ ಎಲೆಕ್ಷನ್ ಇರ್ಬೋದು, ಬಣಕಲ್ಲಲ್ಲಿ ಸೊಸೈಟಿ ಎಲೆಕ್ಷನ್ ಆಯಿತು, ನಾವೇನು ಮಾಡಿದ್ರು ಭರತ್ ಗೊತ್ತು.